ಇಮ್ಮಡಿ ಪುಲಿಕೇಶಿ ಮತ್ತು ಹರ್ಷವರ್ಧನ್ ನಡುವಿನ ಕಾಳಗವು ಭಾರತದ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖ ಹಾಗೂ ಸ್ಮರಣೀಯ ಘಟನೆಗಳಲ್ಲೊಂದು. ಇದು ಕ್ರಿ.ಶ. 618ರಲ್ಲಿ ನಡೆದಿದ್ದು, ಉತ್ತರ ಭಾರತದ ಸಾಮ್ರಾಟ ಹರ್ಷವರ್ಧನ್ ಮತ್ತು ದಕ್ಷಿಣ ಭಾರತದ ಬದಾಮಿ ಚಾಳುಕ್ಯರ ಸಮ್ರಾಟ್ ಇಮ್ಮಡಿ ಪುಲಿಕೇಶಿ ನಡುವಿನ ಸಮ್ಮುಖ ಯುದ್ಧವಾಗಿತ್ತು. ಹರ್ಷವರ್ಧನ್ 606-647 ಕ್ರಿ.ಶ. ಉತ್ತರ ಭಾರತದಲ್ಲಿ ವತ್ಸ ರಾಜವಂಶವನ್ನು ಸ್ಥಾಪಿಸಿ ತನ್ನ ಸಾಮ್ರಾಜ್ಯವನ್ನು ಹರಿಯಾಣ, ಪಂಜಾಬ್, ಉತ್ತರ ಪ್ರದೇಶ, ಬಿಹಾರ ಹಾಗೂ ಬಂಗಾಳದವರೆಗೆ ವಿಸ್ತರಿಸಿದ್ದ. ತನ್ನ ಸಾಮ್ರಾಜ್ಯವನ್ನು ದಕ್ಷಿಣದ ಕಡೆಗೆ ವಿಸ್ತರಿಸಲು ಹರ್ಷ ಬಯಸಿದನು. ಈ ಉದ್ದೇಶಕ್ಕಾಗಿ ಅವನು ನರ್ಮದಾ ನದಿಯನ್ನು ದಾಟಿ ದಕ್ಷಿಣ ಭಾರತದ ಕಡೆಗೆ ದಾಳಿ ಮಾಡುವ ಯತ್ನ ಮಾಡಿದನು. ಇನ್ನು ಇಮ್ಮಡಿ ಪುಲಿಕೇಶಿ 609-642 ಕ್ರಿ.ಶ. ಬದಾಮಿ ಚಾಳುಕ್ಯ ವಂಶದ ಶ್ರೇಷ್ಠ ಶಾಸಕನಾಗಿದ್ದು, ದಕ್ಷಿಣ ಭಾರತದ ಮಹತ್ವಪೂರ್ಣ ಭಾಗಗಳನ್ನು ತನ್ನ ವಶದಲ್ಲಿಟ್ಟಿದ್ದ. ಅವನು ಬದಾಮಿ ನಗರವನ್ನು ರಾಜಧಾನಿಯಾಗಿ ಮಾಡಿಕೊಂಡು ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರಪ್ರದೇಶ ಹಾಗೂ ತಮಿಳುನಾಡಿನ ಕೆಲವು ಭಾಗಗಳನ್ನು ತನ್ನ ಸಾಮ್ರಾಜ್ಯದಲ್ಲಿ ಸೇರಿಸಿದ್ದ. ಹರ್ಷವರ್ಧನ್ ದಕ್ಷಿಣದತ್ತ ದಾಳಿ ಮಾಡಿದಾಗ ಪುಲಿಕೇಶಿಯು ತಕ್ಷಣವೇ ಸೇನೆಯನ್ನು ಸಜ್ಜುಗೊಳಿಸಿ ಹರ್ಷನಿಗೆ ತೀವ್ರ ಪ್ರತಿರೋಧ ನೀಡಿದನು. ಈ ಯುದ್ಧವು ನರ್ಮದಾ ನದಿಯ ತೀರದಲ್ಲಿ ನಡೆದಿತು. ಪುಲಿಕೇಶಿಯ ಕೌಶಲ್ಯಯುತ ತಂತ್ರಗಳನ್ನು ಮತ್ತು ಯುದ್ಧಪಟುತನವನ್ನು ಎದುರಿಸಲು ಹರ್ಷನಿಗೆ ಸಾಧ್ಯವಾಗಲಿಲ್ಲ. ಕೊನೆಗೆ ಪುಲಿಕೇಶಿಯು ಹರ್ಷವರ್ಧನನನ್ನು ತೀವ್ರವಾಗಿ ಸೋಲಿಸಿದನು. ಈ ಜಯದಿಂದ ಪುಲಿಕೇಶಿಗೆ ದಕ್ಷಿಣಾಪತೇಶ್ವರ, ದಕ್ಷಿಣದ ಅಧಿಪತಿ ಎಂಬ ಬಿರುದು ದೊರೆಯಿತು. ಈ ಘಟನೆಯ ಬಗ್ಗೆ ಚೀನಾದ ಪ್ರವಾಸಿಗ ಹುವೆನ್ ಸಾಂಗ್ ತನ್ನ ಲೇಖನಗಳಲ್ಲಿ ಉಲ್ಲೇಖಿಸಿದ್ದಾನೆ. ಅವನು ಹೇಳುವುದೇನೆಂದರೆ, ಹರ್ಷವರ್ಧನ್ ತನ್ನ ಸಾಮ್ರಾಜ್ಯವನ್ನು ನರ್ಮದೆಯವರೆಗೆ ವಿಸ್ತರಿಸಿದನು, ಆದರೆ ಅದಕ್ಕಿಂತ ಕೆಳಗೆ ಯುದ್ಧ ಮಾಡುವಲ್ಲಿ ವಿಫಲನಾದನು. ಈ ಕಾಳಗವು ದಕ್ಷಿಣ ಭಾರತದ ರಾಜಕೀಯ ಹಾಗೂ ಸಾಂಸ್ಕೃತಿಕ ಶಕ್ತಿಯನ್ನು ತೋರಿಸಿದ ಮಹತ್ವದ ಘಟನೆ. ಇಮ್ಮಡಿ ಪುಲಿಕೇಶಿಯ ಈ ಜಯದಿಂದ ದಕ್ಷಿಣ ಭಾರತದ ಶಕ್ತಿಯು ಹೆಚ್ಚಾಗಿ ಬಿಂಬಿಸಿತು ಮತ್ತು ಚಾಳುಕ್ಯರ ಪ್ರಭಾವ ಹೆಚ್ಚು ಹರಡಿತು.